ಅತ್ತೆ ಮಗಳು.
ಇವಾಗ ನಮ್ಮ ಕೊಡುವಾಗ ಗಮನಿಸ್ತಾ ಇದ್ದೆ.
ಹಾಯ್ ಮಾಡು, ಹಾಯ್ ಮಾಡು.
ನನ್ನ ಅಣ್ಣ ಕೂಡ ಇದ್ದಾರೆ.
ಹಾಯ್ ಮಾಡು ಮಗ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ. ನಾನಿಲ್ಲಿ ಪೂಜೆಗೆ ರೆಡಿ ಮಾಡಿದ್ದೆ, ದೀಪ ಎಲ್ಲ ಹಚ್ಚಿದ್ದೆ, ದೇವರಿಗೆ ಧೂಪ ಕೂಡ ಹಚ್ಚಿದ್ದೆ. ನಮ್ಮನೆಯವ್ರು ಬಂದು ಆರತಿ ಮಾಡ್ತಾರೆ, ಉದ್ಬತ್ತಿ ಕೂಡ ಹಚ್ಚಿದ್ದೆ ದೇವರಿಗೆ. ದೇವರಿಗೆ ಕೈ ಮುಗ್ದ್ಬಿಟ್ಟು ಕಿಚನ್ಗೆ ಬಂದೆ. ನನ್ಗೆ ಪ್ರತಿ ಗುರುವಾರನು ಇವತ್ತಿನ ದಿನ ಸ್ಪೆಷಲ್ ಅಂತ ಅನ್ಸ್ತದೆ. ರಾಯರ ವಾರ ಆದದ್ರಿಂದ ನಾವು ರಾಯರನ್ನ ತುಂಬಾ ನಂಬ್ತೀವಿ, ಹಾಗಾಗಿ ನಮ್ಗೆ ಗುರುವಾರದ ದಿನ ಏನೋ ಒಂಥರ ಸ್ಪೆಷಲ್ ಫೀಲಿಂಗು. ನಾನಿಲ್ಲಿ ತಿಂಡಿ ಮಾಡೋದಕ್ ಬಂದಿದ್ದೆ. ಇವತ್ತು ತಿಂಡಿ ಉಪ್ಪಿಟ್ಟಾಗಿತ್ತು. ನಮ್ಮನೆಯವರಿಗೆ ಈ ಟೊಮೆಟೊ ಎಲ್ಲ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ತರಕಾರಿ ಎಲ್ಲ ಹಾಕಿದ್ರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸಿಂಪಲ್ ಆಗಿ ಉಪ್ಪಿಟ್ಟು ಮಾಡ್ಬಿಟ್ಟು ಬಿಸಿ ಬಿಸಿಯಾಗಿ ಟೀ ಮಾಡ್ತಾ ಇದ್ದೀನಿ ಕುಡಿಯೋದಕ್ಕೆ. ಉಪ್ಪಿಟ್ಟನ್ನ ನಾನು ಸ್ವಲ್ಪನೇ ಮಾಡ್ತೀನಿ. ನಮ್ಮನೆಯಲ್ಲಿ ಬೆಳಿಗ್ಗೆ ತಿಂದ ನಂತರ ಮತ್ತೆ ಯಾರು ಕೂಡ ತಿನ್ನೋದಿಲ್ಲ, ಹಾಗಾಗಿ.
ಸ್ಕೂಟಿ ಇವತ್ತಲ್ಲ.
ಹ್ಮ್ ಸ್ಕೂಟಿ. ಬೈ. ಬೈ. ಇವತ್ತು ಬೈಕ್ ಎಕ್ಸ್ಚೇಂಜ್ ಆಗಿತ್ತು. ನಮ್ಮನೆಯವ್ರ ಬೈಕ್ ಅನ್ನ ಬಾವ ಅವ್ರು ತಗೊಂಡೋಗಿದ್ರು. ಬಾವ ಅವ್ರ ಹತ್ರ ಎರಡ್ ಗಾಡಿ ಇದೆ ಆಯ್ತಾ, ಒಂದು ಸ್ಕೂಟಿ ಇದೆ, ಇನ್ನ ಒಂದು ದೊಡ್ಡ ಗಾಡಿ ಇದೆ ನಮ್ಮನೆಯವ್ರ ತರದ್ದೇನೆ. ಏನಕ್ಕೋ ಇವ್ರು ಬೈಕ್ ತಗೊಂಡ್ ಹೋಗಿದ್ರು ಇವತ್ತಿನ ದಿನ. ಇವ್ರು ಸ್ಕೂಟಿನಲ್ಲಿ ಹೋಗಿದ್ರು, ತುಂಬಾ ಖುಷಿಯಿಂದ ಹೋಗ್ತಾ ಇದ್ರು ಶಾಪಿಗೆ. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇಲ್ಲಿ ಹರಗೆ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೆ, ಸ್ವಲ್ಪ ಬೀಜ ಆಗ್ಬಿಟ್ಟಿತ್ತು. ಇದು ಮನೆಯಲ್ಲೇ ಬೆಳೆದಂತಹ ಹರಗೆ ಸೊಪ್ಪು ಆಯ್ತಾ, ತುಂಬಾ ಫ್ರೆಶ್ ಆಗಿತ್ತು. ಒಂದು ಟೂ ಡೇಸ್ ಹಿಂದೆ ಒಬ್ರು ಕಳ್ಸ್ಕೊಟ್ಟಿದ್ರು. ಇವತ್ತು ಹರಗೆ ಸೊಪ್ಪಿನ ಪಲ್ಯ ಮಾಡಿದ್ದೆ, ಹಾಗೇನೆ ದಾಲ್ ಕೂಡ ಮಾಡಿದ್ದೆ. ದಾಲ್ ಕೂಡ ಕುದೀತಾ ಇತ್ತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಅನ್ನ ಕೂಡ ಮಾಡ್ತಾ ಇದ್ದೀನಿ. ಗುರುವಾರ ಮಧ್ಯಾಹ್ನ ಊಟಕ್ಕೆ ಇಷ್ಟಿತ್ತು ಇವತ್ತು. ಹಾಗೆ ಉಪ್ಪಿನಕಾಯಿ ಹಪ್ಪಳ ಎಲ್ಲ ಇತ್ತು. ಇತ್ತೀಚೆಗೆ ಒಂದು ಹದಿನೈದು ದಿನಕ್ಕೊಮ್ಮೆ ದಾಲ್ ಮಾಡ್ತಾ ಇದ್ದೀನಿ, ಇವರಿಗೆ ಲೈಕ್ ಆಗ್ತದೆ. ಊಟಕ್ಕೂ ಕೂಡ ಬಡಿಸ್ದೆ. ಕೆಂಪರ್ಗೆ ಸೊಪ್ಪಿನ ಪಲ್ಯ, ಉಪ್ಪಿನಕಾಯಿ, ಹಾಗೇನೆ ದಾಲು. ಹಪ್ಪಳ ಕರ್ದಿಲ್ಲ ನಾನು ಇವತ್ತಿನ ದಿನ, ಇತ್ತು ಆದ್ರೂನು ಬೇಡ ಅಂತ ಕರ್ದಿಲ್ಲ.
ಇವತ್ತು ಶುಕ್ರವಾರ, ಗಂಟೆ ಸುಮಾರು ಹತ್ತು ಮುಕ್ಕಾಲು. ಮದ್ವೆಗೆ ಹೊರಟಿದ್ದೀನಿ. ಅಕ್ಕ ಬಂದು ವೇಟ್ ಮಾಡ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ಹಾಗೆ ವ್ಲಾಗ್ ಅನ್ನ ಮಾಡ್ತೀನಿ ಸ್ನೇಹಿತರೆ. ಅಕ್ಕ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಅಕ್ಕನ ಜೊತೆ ಅಕ್ಕನ ಅತ್ತಿಗೆ ಕೂಡ ಇದ್ದಾರೆ. ನನಗೂ ಕೂಡ ಅವರು ಅತ್ತೆ ಮಗಳು.
ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರ ಇದ್ದೀನಿ, ಕ್ವಾಲಿಟಿ ಸರ್ಕಲ್ ಹತ್ರ ಅಂತ ಹೇಳಿದ್ರು. ಬನ್ನಿ ಹೊರಡುವ.
ಇಲ್ಲೇ ಮಾಸ್ತಿಕಟ್ಟೆ ಸರ್ಕಲ್ ಹತ್ರ ಗಾಡಿನ ನಿಲ್ಸಿದ್ವಿ. ನಾನು ಮತ್ತೆ ನಮ್ಮಕ್ಕ, ನಮ್ಮ ಅತ್ತೆ ಮಗಳು ಅವರು, ನಮ್ಗಿಂತ ಎಲ್ಲ ತುಂಬಾ ದೊಡ್ಡವರು ಆಯ್ತಾ ಅವರು. ಹ್ಮ್ ಮೂರು ಜನ ಸೇರ್ಕೊಂಡು ಇಲ್ಲೇ ಗಿಫ್ಟ್ ತರೋದಕ್ಕೆ ಅಂತ ಹೋಗ್ತಾ ಇದೀವಿ. ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ ಮನೆ ಬಳಕೆಗೆ ಅಂದ್ರೆ ಹ್ಮ್ ಮನೆಗೆ ಬಳಸುವಂತಹ ವಸ್ತುಗಳನ್ನ ಕೊಡ್ತಾರೆ. ಗಿಫ್ಟ್ ಎಲ್ಲ ಖರೀದಿ ಮಾಡಿದ್ದಾಯ್ತು. ಇವಾಗ ನಮ್ಮ ಪಯಣ ಭಟ್ಕಳ್ ಕಡೆ. ಇವತ್ತು ಮದ್ವೆ ಇರೋದು ಭಟ್ಕಳಲ್ಲಿ. ಇದ್ ಬಂದು ಹೊನ್ನಾವರ ಶರಾವತಿ ಬ್ರಿಡ್ಜು. ಯಾವಾಗ್ಲೂ ನಾನ್ ತೋರಿಸ್ತಾ ಇರ್ತೀನಿ ಸಾಮಾನ್ಯವಾಗಿ ನಿಮ್ಗೆ ನಿಮ್ಮೆಲ್ಲರಿಗೂನು. ನಮ್ಮನೆಯವರು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಳ್ಬೇಕು ಅಂತ ಹೇಳಿದ್ರು. ಇಲ್ಲೇ ಗುಣವಂತೆ ಹತ್ರ ಒಂದು ಪೆಟ್ರೋಲ್ ಬಂಕ್ ಇದೆ ಅಲ್ವಾ, ಇಲ್ಲಿಗ್ ಬಂದಿದ್ವಿ. ಗಾಡಿಗೆ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಹಾಗೆ ಸೀದಾ ಹೊರಟ್ವಿ. ಇವತ್ತು ಮದ್ವೆ ಬಂದು ನನ್ನ ಅತ್ತೆಯ ಮಗನ ಮದ್ವೆ ಆಗಿತ್ತು ಆಯ್ತಾ. ಆ ಭಟ್ಕಳ್ ಕಡ್ವಿನಕಟ್ಟ ಡ್ಯಾಮ್ ಇದೆ ಅಲ್ವಾ, ಆ ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಮದ್ವೆ ಆಗಿತ್ತು. ಇಲ್ಲಿನ ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ರೂಟ್ ಅಲ್ಲಿ ಟ್ರಾವೆಲ್ ಮಾಡ್ದೇನೆ ವರ್ಷಗಳೇ ಆಗೋಗ್ಬಿಟ್ಟಿತ್ತು. ಲಾಸ್ಟ್ ಟೈಮ್ ನಾನು ಉಡುಪಿ ಹೋಗುವಾಗೆಲ್ಲ ಈ ಕಡೆ ರೂಟ್ ಅಲ್ಲಿ ಪಾಸ್ ಆಗ್ತಾ ಇದ್ವಿ. ಇತ್ತೀಚೆಗೆ ತುಂಬಾ ಆ ಅಂದ್ರೆ ವರ್ಷನೇ ಆಗೋಗ್ಬಿಟ್ಟಿತ್ತು. ಹಾಗೆ ವಿಡಿಯೋ ಮಾಡಿದ್ದಲ್ವಾ, ಒಬ್ರು ಟ್ರಕ್ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ರು. ನಾನ್ ವಿಡಿಯೋ ಮಾಡುವಾಗ ಗಮನಿಸಿರ್ಲಿಲ್ಲ, ವಾಯ್ಸ್ ಓವರ್ ಕೊಡುವಾಗ ಗಮನಿಸ್ತಾ ಇದ್ದೀನಿ.
ಇಲ್ಲೇ ಒಳಗೋಗು. ಉಡುಗೇರಿ ಪಾತ್ರ ತಕೊಂಡ್ವರೆಗೂ ಹನ್ನೊಂದುವರೆ ಆಗಿತ್ತು. ಹೊನ್ನಾವರದಿಂದ ಕರೆಕ್ಟ್ ಅಂತ ತಾಸ್ಬೇಕು. ನಿಮ್ಗೆ ಐದು ಗಂಟೆನೇ ಐವತ್ತೆ. ಹಾ, ದುರ್ಗಾ ಪರಮೇಶ್ವರಿ ಇದೆ.
ಟೂ ತ್ರೀ ಇಯರ್ಸ್ ಹಿಂದೆ ನಾವು ಎಲ್ಲರೂ ಸೇರ್ಬಿಟ್ಟು ಇಲ್ಲಿ ಬಂದಿದ್ವಿ ಕಡ್ವಿನಕಟ್ಟ ಡ್ಯಾಮ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಮತ್ತೆ ನಮ್ಮನೆಯವರು ಕಾವ್ಯ, ರಾಘವೇಂದ್ರ, ಸಂತೋಷ ಎಲ್ಲ ಬಂದಿದ್ವಿ. ಅದೆಲ್ಲ ನೆನ್ಪಾಗ್ತಾ ಇತ್ತು ಮತ್ತೆ ಇಲ್ಲಿ ಬರುವಾಗ ನನ್ಗೆ. ಈ ಕಡೆ ಎಲ್ಲ ಗದ್ದೆ ಬೆಳೀತಾರೆ, ಎಲ್ಲ ಅಕ್ಕಪಕ್ಕ ಗದ್ದೆ ಬೆಳೆದಿದ್ರು. ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ ನಾವು.
ಹಾಯ್ ಮಾಡು, ಹಾಯ್ ಮಾಡು.
ನನ್ನ ಅಣ್ಣನ್ ಮಗ ಇಲ್ಲೇ ನಿಂತಿದ್ದ. ನಾವು ಗಾಡಿನಲ್ಲೇ ಗಿಫ್ಟ್ ಅನ್ನ ಇಟ್ ಬಂದಿದ್ವಿ, ಮತ್ತೆ ತರೋದಕ್ಕೆ ವಾಪಸ್ ಹೋಗ್ತಾ ಇದೀವಿ.
ಮದ್ವೆ ಹಾಲಿಗೆ ಬಂದು ಕೂತ್ವಿ. ನನ್ನ ಅಣ್ಣ ಕೂಡ ಇದ್ದಾರೆ. ನನ್ನ ಅತ್ಗೆ ಸ್ವಲ್ಪ ದೂರದಲ್ಲಿ ಕುಂತಿದ್ರು. ನಾವು ಬಂದ ನಂತರ ಮದುಮಗಳನ್ನ ಮಂಟಪಕ್ಕೆ ಕರ್ಕೊಂಡ್ ಬಂದ್ರು. ನಮ್ಗೆ ಮದ್ವೆ ಕೂಡ ನೋಡೋದಕ್ಕೆ ಸಿಕ್ತು. ಹಾಗೆ ನನ್ಗೆ ಇಲ್ಲಿ ಇಬ್ರು ಮೂರ್ ಜನ ಮಾತಾಡ್ಸಿದ್ರು ಕೂಡ. ಇನ್ನ ದೀಪಾ ನಾಯ್ಕ್ ಅವರು ನನ್ಗೆ ಕಾಮೆಂಟ್ ಹಾಕಿದ್ರು, ನನ್ ತಮ್ಮನ್ ಮದ್ವೆಗ್ ಬಂದಿದ್ರಿ ಅಲ್ವಾ ವಿದ್ಯಾ ಅವ್ರೆ ಅಂತ. ಹೌದು, ಅವ್ರು ಮಾತಾಡ್ಸ್ಬೇಕು ಅಂತ ಅನ್ಕೊಂಡ್ರಂತೆ, ಅಷ್ಟ್ರಲ್ಲಿ ನೀವು ಹೊರಟೋದ್ರಿ ಗಾಡಿನಲ್ಲಿ ಅಂತ ಹೇಳ್ತಾ ಇದ್ರು. Thank you so much comment ಹಾಕಿದ್ದಕ್ಕೆ. ಎಲ್ಲರೂ ಗಿಫ್ಟ್ ಕೊಡೋ ಸಾಲಲ್ಲಿ ನಿಂತಿದ್ದಾರೆ.
ಸೊಸೆ ಸೇರ್ಸಿ ಹಾಯ್ ಮಾಡು ಮಗ.
ಗಿಫ್ಟ್ ಎಲ್ಲ ಕೊಟ್ಟು ಬಂದು ಕೂತ್ವಿ. ನನ್ನ ಅತ್ಗೆ ಕೂಡ ಇದ್ದಾರೆ. ಇವಾಗ ಊಟಕ್ ಹೋಗ್ತಾ ಇದೀವಿ ಎಲ್ಲರೂನು. ನಾನು, ಅಕ್ಕ, ನಮ್ಮನೆಯವರು, ಅಣ್ಣ, ಅತ್ಗೆ ಎಲ್ಲರೂ ಹೋಗ್ತಾ ಇದೀವಿ. ಊಟ ಮುಗಿಸಿ ಹೊರಗಡೆ ಕೂಡ ಬಂದ್ವಿ. ಊಟದ ಹಾಲಲ್ಲಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಆ ಸ್ವಲ್ಪ ರಶ್ ಇದ್ರು, ಹಾಗಾಗಿ ಏನು ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ತನ್ವಿ ಕೇಳ್ತಾ ಇದ್ಲು, ಯಾವಾಗ ಬರ್ತೀರಿ, ನಿಜವಾಗ್ಲೂ ಬರ್ತೀರಾ ಅಂತೆಲ್ಲ ಕೇಳ್ತಾ ಇದ್ಲು ನಮ್ಮ ಹತ್ರ. ಇತ್ತೀಚೆಗೆ ನಾವು ಹೋಗ್ದೇನೆ ತುಂಬಾ ದಿನ ಆಯ್ತಲ್ವಾ, ಹಾಗಾಗಿ ಫೋನ್ ಮಾಡ್ದಾಗೆಲ್ಲ ಕೇಳ್ತಾಳೆ, ಮಮ್ಮಿ ಯಾವಾಗ ಬರ್ತೀಯಾ ಅಂತೆಲ್ಲಾನು. ಈ ದೇವಸ್ಥಾನದ ಹಾಲ್ ಪಕ್ಕದಲ್ಲೇನೆ ಡ್ಯಾಮ್ ಇದೆ, ಕಡ್ವಿನಕಟ್ಟ ಡ್ಯಾಮು. ಇದನ್ನ ಸ್ವಲ್ಪ ನೋಡ್ಕೊಂಡ್ ಬರೋಣ ಅಂತ ಹಾಗೆ ಮುಂದಕ್ ಬಂದ್ವಿ. ಜಾಸ್ತಿ ದೂರ ಏನಿಲ್ಲ, ಅಲ್ಲಿಂದ ಒಂದ್ ನಿಮಿಷ ಅಷ್ಟೇನೆ. ವಿಪರೀತ ಬಿಸ್ಲಿತ್ತು, ಹಾಗಾಗಿ ನಾನು ಇಲ್ಲೇ ಮೇಲ್ಗಡೆ ನಿಂತಿದ್ದೆ. ನಮ್ಮನೆಯವರು ಡ್ಯಾಮ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಕೆಳಗಡೆ ಹೋಗ್ತಾ ಇದ್ದಾರೆ ಇವಾಗ ಡ್ಯಾಮ್ ಹತ್ರ. ಇದನ್ನ ನೋಡೋದಕ್ಕೆ ಅಂತಾನೆ ಒಂದಿನ ನಾವ್ ಎಲ್ಲರೂ ಬಂದಿದ್ದಾಗಿತ್ತು. ನಾನು ಮತ್ತೆ ನಮ್ಮನೆಯವರು, ಕಾವ್ಯ, ಸಂತೋಷ್ ಎಲ್ಲ. ಇವತ್ತು ಮದ್ವೆಗ್ ಬಂದಿದ್ವಿ ಅಲ್ವಾ, ಹಾಗಾಗಿ ನೋಡ್ಕೊಂಡು ಹೋಗ್ತಾ ಇದೀವಿ.
ಈ ಡ್ಯಾಮ್ ಅನ್ನೆಲ್ಲ ಮಳೆಗಾಲದಲ್ಲಿ ನೋಡ್ಬೇಕು ಆಯ್ತಾ, ಬೇಸಿಗೆಗಾಲಕ್ಕಿಂತನೂ. ಅಂದ್ರೆ ಇನ್ನ ತುಂಬಾ ಚಂದ ನೀರ್ ಹರಿತಾ ಇರ್ತದೆ. ಇವಾಗ ಹೇಳ್ಕೊಳ್ಳುವಷ್ಟು ನೀರಿಲ್ಲ, ಸ್ವಲ್ಪ ಕಡಿಮೆನೆ ಅಂತಾನೆ ಹೇಳ್ಬೋದು. ಈ ಕಡವಿನಕಟ್ಟ ಡ್ಯಾಮ್ ಅನ್ನ ಯಾರೆಲ್ಲ ನೋಡಿದೀರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಡ್ಯಾಮ್ ಪಕ್ಕದಲ್ಲೇ ಒಂದು ಚಿಕ್ಕ ಪಾರ್ಕ್ ಇದೆ, ಈ ತರ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾವ್ ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮನೆಯವರು ಎಲ್ಲಾ ಕಡೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ಈ ತರ ಪ್ಲೇಸ್ ಎಲ್ಲ ನೋಡೋದಂತಂದ್ರೆ ತುಂಬಾ ಇಷ್ಟ. ಈ ಕಾಡು, ಬೆಟ್ಟ, ಗುಡ್ಡ, ನದಿ, ಡ್ಯಾಮ್ ಇಂಥದೆಲ್ಲ ನೋಡೋದಕ್ಕೆ ಅವ್ರಿಗೆ ತುಂಬಾ ಇಷ್ಟ. ಹಾಗೆ ನಾವು ಇಲ್ಲಿಂದ ಹೊರಟ್ವಿ. ಇವಾಗ ಇನ್ನ ಎಲ್ಲೂ ಕೂಡ ಸ್ಟಾಪ್ ಇಲ್ಲ, ಸೀದಾ ಹೊನ್ನಾವರಕ್ಕೇನೆ ನಮ್ಮ ಪಯಣ. ಅಕ್ಕ ಮತ್ತೆ ನಮ್ಮ ಅತ್ತೆ ಮಗಳು ಶಾರದಕ್ಕ ಇಬ್ರುನು ಮಲ್ಕೊಂಡಿದ್ರು ಬರ್ತಾ. ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ನಾನೇನ್ ನಿದ್ದೆ ಮಾಡ್ಲಿಲ್ಲ, ಮುಂದ್ಗಡೆ ಸೀಟಲ್ಲಿ ಕೂತಿದ್ದೆ ಅಲ್ವಾ, ಹಾಗಾಗಿ.
ಸಂಜೆ ಟೀ ಎಲ್ಲ ಕುಡಿದು ಸಿಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಮದ್ವೆಗೆ ಹೋಗಿದ್ದೆ ನಿಜ, ಆದ್ರೆ ಏನು ಸರಿಯಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ರೀಸನ್ ಇಷ್ಟೇನೆ, ನನ್ಗೆ ಯಾಕೋ ಇವತ್ತಿನ ದಿನ ಸ್ವಲ್ಪ ತಲೆನೋವು ಅಂತ ಅನಿಸ್ತಾ ಇತ್ತು. ಆ ಬಿಸಿಲಿಗೋ ಏನೋ ಗೊತ್ತಿಲ್ಲ. ಹಾಗಾಗಿ ಮದ್ವೆ ವ್ಲಾಗ್ಸ್ ಅನ್ನ ಈಗಾಗ್ಲೇ ನೋಡಿರ್ತೀರಿ, ನಾನು ಅಲ್ಲೇ ಮೆನ್ಷನ್ ಮಾಡಿರ್ತೀನಿ ಯಾರ ಮದ್ವೆಗೆ ಹೋಗಿದ್ದೆ ಏನು ಅಂತೆಲ್ಲಾನು. ಇನ್ನ ತುಂಬಾ ಜನ ಯಾವಾಗ್ಲೂ ಕೇಳ್ತಿರ್ತಿದ್ರು, ಅಮ್ಮ ಮನೆಗೆ ಯಾವಾಗ ಹೋಗ್ತೀರಿ, ಅಮ್ಮ ಮನೆಗೆ ಯಾವಾಗ ಹೋಗ್ತೀರಿ ಅಂತ. ಸದ್ಯದಲ್ಲೇ ಸ್ನೇಹಿತರೆ, ಸದ್ಯದಲ್ಲೇ ನನಗೂ ಕೂಡ ಸ್ವಲ್ಪ ಚೇಂಜ್ ಬೇಕು ಅಂತ ಅನಿಸ್ತಾ ಇದೆ. ತುಂಬಾ ದಿನ ಆಯ್ತು ಒಂದೇ ಕಡೆ ಇದ್ದು ಇದ್ದು. ಮುಂಚೆ ಆದ್ರೂ ಎಲ್ಲಾದ್ರೂ ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇದ್ವಿ. ಇತ್ತೀಚೆಗೆ ಎಲ್ಲೂ ಕೂಡ ಹೋಗೋದಕ್ಕಾಗ್ಲೇ ಇಲ್ಲ. ರೀಸನ್ ಇಷ್ಟೇನೆ, ಇವರು ಸ್ವಲ್ಪ ಕೆಲಸಗಳನ್ನ ಹಿಡ್ದಿರೋದ್ರಿಂದ, ಇವರು ವರ್ಕ್ ಇರೋದ್ರಿಂದ ನಮ್ಗೆಲ್ಲೂ ಹೋಗೋದಕ್ಕಾಗ್ತಾ ಇರ್ಲಿಲ್ಲ. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ ಅಲ್ವಾ ರೀ, ಇವರೇ ತುಂಬಾ ಬ್ಯುಸಿ ಆಗಿದ್ರು. ಆ ಹಾಗಾಗಿ ಎಲ್ಲೂ ಹೋಗಿರ್ಲಿಲ್ಲ. ಇನ್ನ ಒಂದೇನಂತಂದ್ರೆ, ನನ್ಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ಮುಖದ ಮೇಲೆ ಅಲರ್ಜಿ ಎಲ್ಲ ಹೋಯ್ತಾ ವಿದ್ಯಾ ಅವ್ರೆ ಅಂತ. ಅಲರ್ಜಿ ನನ್ಗನ್ಸೋ ಪ್ರಕಾರ ಒಂದು ನೈಂಟಿ ಪರ್ಸೆಂಟ್ ಅಂದ್ರೆ ಹೋಗಿದೆ, ಇನ್ನ ಒಂದು ಟೆನ್ ಪರ್ಸೆಂಟ್ ಇದೆ ಅಂತ ಅನಿಸ್ತದೆ. ಎಲ್ಲಾ ಕಡೆನೂ ಅಲ್ಲ, ಮುಖದಲ್ಲಿ ಒಂದು ಭಾಗದಲ್ಲಿ ಸ್ವಲ್ಪ ಇದೆ ಅಂತ ನನ್ಗೆ ಫೀಲ್ ಆಗ್ತಾ ಇದೆ. ಹಾಗಾಗಿ ಇನ್ನ ಕೂಡ ನಾನು ಆ ಕಲೆ ಹೋಗೋದಕ್ಕೆ ಕ್ರೀಮ್ ಅನ್ನ ಅಪ್ಲೈ ಮಾಡ್ತಾನೆ ಇದ್ದೀನಿ. ನೋಡ್ಬೇಕು ಯಾವಾಗ ಪೂರ್ತಿ ಕಡಿಮೆ ಆಗ್ತದೆ ಅಂತ ಗೊತ್ತಿಲ್ಲ.
ಟೆನ್ ಪರ್ಸೆಂಟ್ ಅಲ್ವಾ ಹೋಗ್ಬಹುದು, ಎಲ್ಲದಕ್ಕೂ ಕೂಡ ಸಮಯ ಹಿಡಿತದೆ. ಮುಂಚೆಲ್ಲ ನಾನು ವಿಪರೀತ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಒಂದು ಟೂ ತ್ರೀ ಮಂತ್ಸೇ ಆಗಿತ್ತಲ್ಲ ರೀ ಮುಖಕ್ಕೆಲ್ಲ ಆ ಥರ ಆಗಿ. ಹ್ಮ್ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಮೆಡಿಸಿನ್ ಮಾಡಿದ್ರೆ ಅದು ಇನ್ನೂ ಜಾಸ್ತಿನೇ ಆಗೋಯ್ತು. ಆದ್ರೆ ಅವರು ಔಷಧಿ ಕೊಡುವಾಗ್ಲೇ ಮೆನ್ಷನ್ ಮಾಡಿದ್ರು, ನನ್ನ ಔಷಧಿ ಹಚ್ಬಿಟ್ಟು ಜಾಸ್ತಿ ಆಯ್ತು ಅಂತ ಹೇಳ್ಬೇಡಿ, ಹೇಳೋದಕ್ಕಾಗೋದಿಲ್ಲ, ಇದು ಜಾಸ್ತಿ ಆದ್ರೂ ಆಯ್ತು ಅಂತ ಹೇಳ್ಬಿಟ್ಟೆ ಕೊಟ್ಟಿದ್ರು. ಗೊತ್ತಿಲ್ಲ ಅವರಿಗೆ, ಹ್ಮ್ ಅಂದ್ರೆ ಅನ್ಸಿತ್ತೇನೋ ಅಂದ್ರೆ ಈ ತರ ಅವರು ತುಂಬಾ ನೋಡಿರ್ತಾರಲ್ವಾ, ಹಂಗಾಗಿ ಇವಾಗ ನಾನೊಂದು ಕ್ರೀಮ್ ಅಪ್ಲೈ ಮಾಡ್ತಾ ಇದ್ದೆ, ಹೋಗಿದೆ. ಆದ್ರೆ ಏನಂತಂದ್ರೆ ನಾನು ಯಾವುದೇ ಪ್ರಾಡಕ್ಟ್ ಗಳನ್ನ ಉಪಯೋಗಿಸ್ತಾ ಇಲ್ಲ. ಎಲ್ಲೇ ಹೋಗೋದಿದ್ರು, ಮದ್ವೆಗಾಗ್ಲಿ ಎಲ್ಲೇ ಹೋಗೋದಿದ್ರು ತುಂಬಾ ಸಿಂಪಲ್ ಆಗಿ ಹೋಗ್ತೀನಿ. ರೀಸನ್ ಇಷ್ಟೇನೆ, ನಾನು ಯಾವುದೇ ಕ್ರೀಮ್ ಆಗ್ಲಿ ಈ ಏನ್ ಹೇಳ್ತಾರೆ ಪೌಂಡ್ಸ್ ಗಳನ್ನೆಲ್ಲ ಉಪಯೋಗಿಸ್ತಾ ಇಲ್ಲ. ಹಂಗಾಗಿ ಈ ಮದ್ವೆ ಮನೆಗೆಲ್ಲ ಹೋಗ್ಬೇಕಂತಂದ್ರೆ ಲೈಟ್ ಆಗಿ ಬೇಬಿ ಪೌಂಡ್ಸ್ ಅನ್ನ ಅಪ್ಲೈ ಮಾಡ್ತೀನಿ. ಎಲ್ಲಾದ್ರೂ ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋದಾಗ ಕೇಳ್ಬೇಕು, ಮುಖಕ್ಕೆ ಯಾವ್ದಾದ್ರು ಕ್ರೀಮ್ ಅಪ್ಲೈ ಮಾಡಬಹುದಾ, ಒಳ್ಳೇದು ಬೆಸ್ಟ್ ಅಂತ, ಲೇಡೀಸ್ ಡಾಕ್ಟರ್. ಇವಾಗಂತೂ ಕೆಮಿಕಲ್ ಇಲ್ಲದೆ ಯಾವ್ದನ್ನು ಕೂಡ ರೆಡಿ ಮಾಡೋದಿಲ್ಲ. ಎಫೆಕ್ಟ್ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗೋದಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ ಯಾವ್ದಾದ್ರು ಒಂದು ಕ್ರೀಮ್ ಅಪ್ಲೈ ಮಾಡುವಾಗ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ರಾತ್ರಿ ಹತ್ತು ಇಪ್ಪತ್ತು ವ್ಲಾಗನ್ನು ಎಂಡ್ ಮಾಡಿರಲಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂತಹ ವ್ಲಾಗು ನಿಮಗೆ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಹಾಗೆಯೇ ನೀವೆಲ್ಲರೂ ಕಾಯ್ತಾ ಇದ್ರಿ ಅಲ್ವಾ, ಆ ವ್ಲಾಗ್ ಆಗಿರ್ತದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.